ನಮಸ್ಕಾರ ಎಲ್ಲರಿಗೂ. ನಾನು ಇವತ್ತು ಎಲ್ಲಿ ಹೊಂಟಿನಪ್ಪ ಅಂದ್ರೆ ಕುಮಟಗಿ ಗ್ರಾಮಕ್ಕೆ ಹೊಂಟಿನಿ ನೋಡ್ರಿ. ಯಾಕಪ್ಪ ಅಂದ್ರ ಕುಮಟಗಿ ಗ್ರಾಮದಾಗ ನಮ್ಮ ಫ್ರೆಂಡೊಂದು ಒಂದು ಮದುವೆ ಅದ. ಮದುವೆ ಕಾರ್ಯಕ್ರಮಕ್ಕೆ ಅವ ಆಮಂತ್ರಣ ಮಾಡಿದ್ದ, ಹೊಂಟಿನಿ ನೋಡ್ರಿ. ಅವ್ರ ಹೆಸರು ಏನಪ್ಪಾ ಅಂದ್ರ ಮಹೇಶ್ ಅಂತ. ಮಹೇಶ್ ಅವರ ಮದುವೆ ಕಾರ್ಯಕ್ರಮಕ್ಕೆ ನಾ ಹೋಗಿನಿ. ಅಲ್ಲಿದಾರ ನೋಡ್ರಿ ಮಹೇಶ್ ಅವರು. ಆಮೇಲೆ ಊಟದ ವ್ಯವಸ್ಥೆ ಮಾಡಿದ್ರು, ಬಜಿ ಎಲ್ಲ ಮಾಡಿದ್ರು ನೋಡ್ರಿ. ಎಲ್ಲಾ ತರ ಚಪಾತಿ ಪಲ್ಯ ಮಾಡಿದ್ರು. ಒಳ್ಳೆಯ ಒಂದು ಊಟ ಇತ್ತು, ಉಂಡೆ. ಆಮೇಲೆ ಅನ್ನ ಸಾಂಬಾರ್ ಹಾಕೊಂಡೆ. ನನ್ನ ಕ್ಯಾಮ್ರಾ ಲೆನ್ಸ್ ಅಂತ ಸ್ವಲ್ಪ ಬ್ಲರ್ ಆಗಿತ್ರಿ ಹಂಗೆ ವಿಡಿಯೋ ಮಾಡಿದಾಗ ಅದ್ರದಾಗ. ನೆಕ್ಸ್ಟ್ ನಾ ಅವರಿಗೆ thanks ಕೊಟ್ಟೆ, ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ಹೇಳಿ ಮತ್ತೆ ಮುಂದೆ ಬಂದೆ. ಹೊಳ್ಳಿ ಬರತ್ತೀನಿ ನೋಡ್ರಿ ನಮ್ಮ ಊರಿಗೆ. ಬರುವಾಗ ನೋಡ್ರಿ ಎಷ್ಟೊಂದು ದೊಡ್ಡ ಲಾರಿ ಕಾಣಿಸ್ತಿತ್ತು ನನಗೆ. ಎಷ್ಟೊಂದು ಟ್ರಾಫಿಕ್ ಪಾ ಅಂದ್ರೆ ನಮ್ಮ ರೋಡಿಗೆ ಮೊದಲಿನಕಿನ್ನ ಡಬಲ್ ಆಗ್ಯದ್ರಿ ಈಗ. ನೆಕ್ಸ್ಟ್ ನಾನು ನಮ್ಮ ಅಕ್ಕನ ಮನೆಗೆ ಬಂದೆ. ಅವ್ರ ಮಗಳ ಮದುವೆ ಇತ್ತು. ಈ ಹುಡುಗ ಯಾರಪ್ಪ ಅಂದ್ರೆ ನಮ್ಮ ಅಣ್ಣನ ಮಗ ನೋಡ್ರಿ. ನಮ್ಮ ಅಣ್ಣನ ಮಗ ಎಷ್ಟು ಕ್ಯೂಟ್ ಆಗ್ಯದನ. ಆಮೇಲೆ ನೆಕ್ಸ್ಟ್ ಅವ್ರದ್ದು ಹಂದ್ರ ಕಾರ್ಯಕ್ರಮ ಇತ್ತು. ಹಂದ್ರ ಕಾರ್ಯಕ್ರಮ ನೋಡ್ರಿ ನಡ್ದದ್ ನೋಡ್ರಿ. ನಾಳೆ 19ಕ್ಕೆ ಅವ್ರದ್ದು ಲಗ್ನ ಇತ್ತು. ಅವತ್ತು 18ನೇ ತಾರೀಕು ಹಂದ್ರ ಕಾರ್ಯಕ್ರಮ ಮುಗೀತು. ಅಲ್ಲಿ ನಮ್ಮ ಅಕ್ಕನ ಮಗಳು ಕೂತಾಳ ನೋಡ್ರಿ, ಎಲ್ಲ ಇದು ನೋಡ್ಕೋತ ಕಾರ್ಯಕ್ರಮ. ಆಮೇಲೆ ಇವರು ಯಾರಪ್ಪ ಅಂದ್ರೆ ಈ ಹುಡುಗ ಇವ ನಮ್ಮ ಹಳೆಯನ್ ಮಗ ನೋಡ್ರಿ, ಸದು ಅಂತ ಹೇಳಿ ನಮ್ಮ ಹಳೆ ಅದನ. ಅವನ ಮಗ ಎಷ್ಟು ಕ್ಯೂಟ್ ಆಗ್ಯದ ನೋಡ್ರಿ. ಇಲ್ಲಿ ನಮ್ಮ ಚಿಗಮ್ಮರು ಬಳಿ ಹಾಕೋ ಕಾರ್ಯಕ್ರಮದಾಗ ಭಾಗವಹಿಸ್ಯಾರ. ಬಳಿ ಹಾಕೊಳತ್ತಾರ ಚಿಕ್ಕಮ್ಮವ್ರ ಕಡೆ. ಇವನೇ ನೋಡ್ರಿ ನಮ್ಮ ಹಳೆ ಆಗಳೆ ಬಂದಿದ್ದಲ್ಲವ, ಅವ್ನ ಕ್ಲೋಸ್ ಅಪ್ ತಗೊಂಡೆ. ಎಷ್ಟು ಮುದ್ದಾಗ್ಯದ ನೋಡ್ರಿ ಹುಡುಗ, ಭಾಳ ಚಾಲಕ್ ಅದನ್ರಿ ಇವ. ನೆಕ್ಸ್ಟ್ ನಾವು ಮರುದಿವ್ಸ 19ನೇ ತಾರೀಕು ಟೆಂಪೋ ಮಾಡಿದ್ದೇವ್ರಿ. ಮೂರು ಟೆಂಪೋದಾಗ ಕುತ್ಕೊಂಡು ಇದಕ್ಕೆ ಹೊಂಟೇವ್ ನೋಡ್ರಿ. ಮುಗುಳ್ಕೋಡ ಗ್ರಾಮದಂತ್ಯಾಕ ಒಂದು ಯಲ್ಪಾರಟ್ಟಿ ಅಂತ ಹೇಳಿ ಊರ. ಆ ಊರ್ನ್ಯಾಗ ಒಂದು ಗುಡಿ ಅದ್ರಿ, ಫೇಮಸ್ ಗುಡಿ. ಆ ಗುಡಿಯಾಗ ನಮ್ಮ ಅಕ್ಕನ ಮಗಳ ಲಗ್ನ ಇತ್ತು. ಅಲ್ಲಿ ಹೊಂಟೇವ್ ನೋಡ್ರಿ. ಕನಿಷ್ಠ 3 ತಾಸು ಹೋಯ್ತ್ರಿ, ಅಂದ್ರ 120 ಕಿಲೋಮೀಟರ್ ಪ್ರಯಾಣ. ಒಂದು ಅದ್ಭುತ ಪ್ರಯಾಣ ಅಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ ಫ್ಯಾಮಿಲಿ ಕೂಡ ಪ್ರಯಾಣ ಮಾಡೋದೇ ಒಂದು ಅದ್ಭುತ ಪ್ರಯಾಣ. ಏನ್ ನೋಡ್ರಿ, ನಮ್ಮ ಹಳೆಯ ಮೊಬೈಲ್ ನೋಡ್ಕೋತ ಕೂತಾನ. ಮುಂಜಾನೆ ನಾಷ್ಟಾಕ್ ನಾವು ಎಲ್ಲರಿಗೂ ಏನ್ ಮಾಡಿದ್ದೇವೆ, ಲೇಟ್ ಆಕತ್ತೆ ಚೋಳ ಚುನ್ಮರಿ ಕೊಟ್ಟಿದ್ದೇವ್ರಿ. ಚಾನು ಕುಡಿಸ್ದೇವ್. ಹಿಂದಗಡೆ ಒಂದು ಊರು ಬಂತು. ನೆಕ್ಸ್ಟ್ ಆ ದೇವ್ರ ಗುಡಿ ಬಂದೆ ನೋಡ್ರಿ. ಆ ದೇವ್ರ ಗುಡಿ ಯಾವಪ್ಪ ಅಂದ್ರೆ ಶ್ರೀ ಅರಣ್ಯ ಸಿದ್ದೇಶ್ವರ ದೇವಸ್ಥಾನ ಅಂತ ಹೇಳಿ. ಈಗ ನೋಡ್ರಿ ವಧುವರರ ಒಂದು ಕಾರ್ಯಕ್ರಮವನ್ನು ನಾವು ನೋಡೋಣ. ಈಗ ನೋಡ್ರಿ ಅವರೇ ನಮ್ಮ ಅಕ್ಕನ ಮಗಳು, ಅವ್ರ ಮತ್ತ ಅವರು ಗಂಡ, ಅವ್ರು ಕೂತವ್ರು ಅವ್ರ ತಂದೆ ತಾಯಿ. ಈಗ ನೆಕ್ಸ್ಟ್ ನಾವು ಅರಣ್ಯ ಸಿದ್ದೇಶ್ವರ ದೇವಸ್ಥಾನ ದೇವರನ್ನು ನೋಡ್ಬೋದು ನೀವು. ಇದು ಅರಣ್ಯ ಸಿದ್ದೇಶ್ವರ ದೇವಾಲಯದ ದೇವರು. ಎಲ್ಲರಿಗೂ ಒಳ್ಳೆಯದು ಮಾಡಲಿ. ಆಮೇಲೆ ಹೊರವಲಯವನ್ನ, ದೇವಸ್ಥಾನದ ಹೊರವಲಯ ತುಂಬಾ ಒಂದು ದೊಡ್ಡದಾಗಿರ್ತಕ್ಕಂತಹ ದೇವಾಲಯ ನೋಡ್ಬೋದು ನೀವು.
ಬಹಳ ದೊಡ್ಡದಿದೆ ರೀ ಅರಣ್ಯ ಸಿದ್ದೇಶ್ವರ ದೇವಸ್ಥಾನ. ನಾನು ಇದೇ ಮೊಟ್ಟ ಮೊದಲ ಬಾರಿಗೆ ಈ ದೇವಸ್ಥಾನವನ್ನು ನೋಡಿನಿ. ಎಷ್ಟು ಬೇಕಾದಷ್ಟು ಜನನು ಇಲ್ಲಿ ಕುತ್ಕೊಂಡು ಒಂದು ಕಾರ್ಯಕ್ರಮವನ್ನ, ಸಮಾರಂಭಗಳನ್ನ ಮಾಡಬಹುದು. ಇದು ಬ್ಯಾಕ್ ಸೈಡ್ ನೋಡ್ರಿ, ಗುಡಿಯ ಬ್ಯಾಕ್ ಸೈಡ್ ಯಾವ ರೀತಿಯಾದಂತಹ ಒಂದು ಕಟ್ಟಡವನ್ನ ಕಟ್ಟಿದಾರ ಅಂತ ನೋಡ್ಬೋದು ನೀವು. ಒಂದು ಒಳ್ಳೆಯ ಪ್ರಕೃತಿಯ ಸೊಬಗಿನಲ್ಲಿ ಈ ಒಂದು ದೇವಸ್ಥಾನ ಇದೆ. ಈ ಒಂದು ಅರಣ್ಯ ಸಿದ್ದೇಶ್ವರ ದೇವಾಲಯ ಎಲ್ಲಿ ಬರ್ತದ ಅಂತ ನೀವು ಕೇಳಬಹುದು. ಇದು ಊರ ಯಾವ್ದಪ್ಪ ಅಂದ್ರೆ ಯಲ್ಪಾರಟ್ಟಿ ಅಂತ ಹೇಳಿ, ತಾಲೂಕು ರಾಯಬಾಗ, ಡಿಸ್ಟಿಕ್ ಬೆಳಗಾಂ ಡಿಸ್ಟಿಕ್ ನಲ್ಲಿ ಇದು ಬರ್ತದ. ಸಾಧ್ಯವಾದಷ್ಟು ನೀವು ನೋಡಿ ಬರ್ತಕ್ಕಂತಹ ಸ್ಥಳವಾಗಿದೆ ಸ್ನೇಹಿತರೆ. ದೇವಸ್ಥಾನದ ಆವರಣ ಅಂತೂ ಸೂಪರ್ ಆಗಿತ್ತು. ಇಲ್ಲಿ ರೂಮ್ಗಳ ಸಂಖ್ಯೆ ನೋಡಬಹುದು. ಇಲ್ಲಿ ಏನೋ ಒಂದು ಈ ಸ್ಕೂಲ್ ತರ ಇತ್ತಿದು, ಅಜ್ಮಾಸ ಸ್ಕೂಲೇ ಇರ್ಬೋದು ಅಂತ ನನ್ನ ಅಭಿಪ್ರಾಯ. ಯಾಕಪ್ಪ ಅಂದ್ರೆ ಅವತ್ತ ಯಾವ ಮಕ್ಕಳು ಕಾಣ್ಲಿಲ್ಲ ಅಲ್ಲಿ, ಸ್ಕೂಲ್ ಇರ್ಬೋದಂತ. ಈಗ ದೇವಸ್ಥಾನದ ಹಿಂಭಾಗದಲ್ಲಿ ಬಂದಿ ನೋಡ್ರಿ ನಾನು. ದೇವಸ್ಥಾನ ಹಿಂಭಾಗವನ್ನು ನೀವು ನೋಡ್ಬೋದು, ಎಷ್ಟೊಂದು ಕ್ಲೀನ್ ಆಗಿ ಅಲ್ಲೆಲ್ಲ ಕಾಪಾಡ್ಯಾರ ನೋಡ್ರಿ. ದೇವಸ್ಥಾನದ ಆವರಣ ಯಾವಾಗ್ಲೂ ಕ್ಲೀನ್ ಐತಿ. ಆಮೇಲೆ ನೆಕ್ಸ್ಟ್ ಮದುವೆ ಅಂತ್ಯ ಭಾಗಕ್ಕೆ ಬಂದೇವು ನಾವು. ಎಲ್ಲಾ ಫ್ಯಾಮಿಲಿ ಫೋಟೋ ತಕ್ಕೊಂಡೆವು. ಇವ್ರು ನೋಡ್ರಿ ನಮ್ಮ ಅಕ್ಕಾರು, ನಮ್ಮ ಅಮರು. ಆಮೇಲೆ ಮದುವೆ ಅಂತ್ಯ ಭಾಗಕ್ಕೆ ಬಂದೇವು ನಾವು. ಮದುವೆ ಮುಗಿದಿತ್ತು. ನೆಕ್ಸ್ಟ್ ನಾವು ಬೊಲೆರೋ ಗಾಡ್ಯಾಗ ಏನು ಮದುವೆ ಸಾಮಾನುಗಳು ತಂದಿದ್ದೇವಲ್ಲ, ಬಾಂಡೆ ಸಾಮಾನುಗಳು, ಅದು ಖಾಲಿ ಇತ್ತು. ಅದ್ರಾಗ ಲಾಸ್ಟಿಗೆ ಹೊಂಟೇವ್ ನೋಡ್ರಿ ನಾವು ಹೊನ್ನುಟಗಿ ಗ್ರಾಮಕ್ಕ. ಲಾಸ್ಟಿಗೆ ಅಲ್ಲಿ ನಮ್ಮ ಹಳೆಗಳು ಎಲ್ಲ ನಾವು ಹಿಂದೆ ಕೂತೇವು. ಹುಡುಗರು ಎಲ್ಲ, ಹೆಣ್ಮಕ್ಳು ಮತ್ತು ಉಳಿದ ಊರನವ್ರು ಎಲ್ಲಾರು ಬಂದಂತವ್ರು ಮೂರು ಟೆಂಪೋದಾಗ ಹೋದ್ರು. ನಾವೇನ್ ಮಾಡ್ದೇವು ಅಂದ್ರ, ಇದು ಖಾಲಿ ಉಳ್ದಿತ್ತ, ಇದ್ರ ದಾಂಧಲಿ ಮಾಡ್ಕೋತ ಬರ್ಬೋದು ಅಂತ ಹೇಳಿ ನಮ್ಮ ಹಳೆಗಳು ನೋಡ್ರಿ, ಅವ್ರಿಬ್ರು ಆಚೆ ಕಡೆ ಕೂತವ್ರು, ನಮ್ಮ ಮಾಮ ಅವರು, ಇವರು ಹೊಂಟೆ ನೋಡ್ರಿ. ಅವರು ಟೆಂಪೋ ನಮ್ಮನ್ನ ಬೆನ್ ತಿಕ್ಸಿದ್ರು. ಆದ್ರೆ ನಾವು ಒಂದು ತೇರದಾಳ ಬರೋಣ ಅವ್ರಿಗೆ ಹಾದಿ ತಪ್ಪಿಸಿಬಿಟ್ಟು ಬೇರೆ ರೂಟ್ ಹಿಡಿದೇವು ನಾವು ಬೇಕತ್ಲೆ. ಧನ್ಯವಾದಗಳು. ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು ಇಂಥ ವಿಡಿಯೋಗಳಿಗಾಗಿ. ಮುಂದೆ ಒಳ್ಳೆ ಒಳ್ಳೆ ವಿಡಿಯೋಗಳು ಬರ್ತವೆ.